Hi hello friends, ಎಲ್ಲರಿಗೂ ನಮಸ್ಕಾರ. ನಾನು Radha. Welcome back to my Radha Rishu vlog Kannada channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಹಾಗೆ ವಿಡಿಯೋನ ಶುರು ಮಾಡೋಕ್ಕೆ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡೋದ್ರಿಂದ ನಾನು ಮುಂದೆ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಸಹ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಕೂಡ ಮರಿಬೇಡಿ ಅಂತ ಹೇಳ್ತಾ, ಇವತ್ತು ಸಂಡೇ ಮಧ್ಯಾಹ್ನ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಮಧ್ಯಾಹ್ನಕ್ಕೆ ಊಟಕ್ಕೆ ಅಂತ ಹೇಳಿ ಸ್ವಲ್ಪ ನಾನ್ ವೆಜ್ನ ಮಾಡಿದ್ದೆ. ಬಿಸಿ ಬಿಸಿ ಮುದ್ದೆ ಹಾಗೆ ಸ್ವಲ್ಪ ರೈಸ್ ಕೂಡ ಮಾಡಿಕೊಂಡಿದ್ದೆ. ಮುದ್ದೆ ಜೊತೆ ಮಾಮೂಲಿ ಮಟನ್ ಸಾಂಬಾರನ್ನ ಸಿಂಪಲಾಗಿ ಮಾಡಿದ್ದೆ. ಅದನ್ನು ನಾನು ಯಾವುದೇ ರೀತಿ ವೀಡಿಯೋ ಮಾಡಿರಲಿಲ್ಲ. ಮತ್ತು ನವೀನ ಕೂಡ ಮನೆಗೆ ಊಟಕ್ಕೆ ಬಂದಿರಲಿಲ್ಲ, ಅಲ್ಲೇ ಶಾಪ್ಗೆ ಕೊಟ್ಟು ಕಳಿಸು ಅಂತ ಹೇಳಿದರು. ಹಾಗೆ ನನ್ನ ಮಗನ ಕೈಲಿ ಎಲ್ಲನೂ ಒಂದು ತಟ್ಟೆಗೆ ಹಾಕ್ಬಿಟ್ಟು ಅವನ ಕೈಲೇ ಕೊಟ್ಟು ಕಳಿಸ್ದೆ. ನಿಧಾನಕ್ಕೆ ಹೋಗು. ನೋಡಿ ಫ್ರೆಂಡ್ಸ್, ಇನ್ನ ಸ್ನಾನ ಮಾಡಲಿಲ್ಲ, ತಿನ್ಬಿಟ್ಟವನೇ ಆಗಲೇ ಫಸ್ಟೇ. ಕೊಳಕ ಇವನು, ಕೊಳಕನ ನೀನು?
ನೀನು
ನಾನಾ? ಏನದು ರೂಮಲ್ಲಿ ಮಾಡಿರೋದು?
ಮನೆ.
ಮನೆನಾ? ಯಾರ್ದು?
ಹ್ಮ್ ಹ್ಮ್ ನಂದು ಚಿಕ್ಕ ಮನೆ.
ಯಾರ್ದು ಮನೆ ಇದು? ಏನಿದು ಎಲ್ಲ ಚೆಲ್ಕೊಂಡು? ಯಾವ ಮನೆಯಪ್ಪ? ಹಾಸಿಗೆ ಮೇಲೆ ಮನೆನಾ ಇದು?
ಹ್ಮ್
ತೆಗಿ ನಿನ್ನ ಮನೆ ಓಪನ್ ಮಾಡಿ ನೋಡೋಣ.
ಚಿಕ್ಕ ಮನೆ.
ಚಿಕ್ಕ ಮನೆ.
ಹ್ಮ್ ಇಲ್ಲಿಂದ ಇದು ಅದಕ್ಕೆ ಹೋಗ್ಬೇಕಾಗಿರುದು, ಅದು ಈಚೆ ಹೋಗ್ಬೇಕಾಗಿರೋದು.
ಯಾರು ಇರ್ತೀರಾ ಈ ಮನೇಲಿ?
ಹ್ಮ್ ನಾನು ಮತ್ತೆ ಅಣ್ಣ.
ಯಾರು ಇರ್ತೀರಾ? ನೀನು ಮತ್ತೆ ಅಣ್ಣ ಇರ್ತೀರಾ? ತೆಗಿ ನಿನ್ನ ಮನೆ ತೋರಿಸು, ಹೆಂಗೈತೆ ನೋಡೋದ.
ಚೇರ್ ಹಾಕೋಬೇಕು, ಚೇರು.
ಯಾರು ಮಾಡಿರೋದು ಇದನ್ನ?
ನಾನು ಚೇರ್ ಹಾಕವಿ.
ಇದಕ್ಕೆ
ತೋರ್ಸು ನೀನು ಮನೆ ತೋರ್ಸು. ಏ ಇರೋ ನೋಡ್ತೀನಿ.
ನೋಡ.
ಚೇರ್ಗಳು ಇಟ್ಬಿಟ್ಟು ಒಳಗಡೆ ದಿಮ್ಗಳೆಲ್ಲ ಸೇರಿಸ್ಬಿಟ್ಟು.
ಏನ ನಾ ನಾ ಒಂದ್ಸತಿ ಹೊಳ್ತೀನಿ. ಹ್ಮ್ ಬಳ್ಳಿ. ನಾನು ಅಷ್ಟೇ ಹಿಂಗೆ ಹಿಂಗೆ ಹೋಗೋದು, ಹಿಂಗೆ ಈ ಕಡೆ ಕ್ರಾಸ್ ಮಾಡೋದು. ಇದು ನನ್ನ ಜಾಗ. ನಂದು ಮನೆಯಲ್ಲಿ ಮಲ್ಕೊಂಡು ಮಮ್ಮಿ ನಂದು ಇಲ್ಲಿ ಸೇಫ್ಟಿಗೆ ಇದು ಒಳಕ್ ಹಾಕಿದ್ದೀನಿ. ಇಲ್ಲಿ
ಏನ ಓ ಬಿದೋಗ್ಬಾರ್ದು ಅಂತ ಫುಲ್ ಕವರ್ ಮಾಡ್ಬಿಟ್ಟಿದ್ಯಾ ಕೆಳಗಡೆ.
ಇದು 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 ಹಾಕಿದ್ರೆ ಅಲ್ಲಿ ಮೇಲ್ಗಡೆ ಹಾಕಿದ್ದೀನಲ್ಲ, ಅಜ್ಜ ಹಾಕ ಬಂದ್ಬಿಡ್ತೈತೆ.
ಹ್ಞೂ,
ಮಮ್ಮಿ ನಾನು ಅದೆಲ್ಲ ಸಿಗಾಕಿಸಿದ್ದು ಅಂತ ಗೊತ್ತಿಲ್ಲ.
ನಂದು.
ನಂದು ಈ ಜಾಗ ಇದೆಲ್ಲ ಸಿಗಾಕಿಸೋದು ಅಂತ ಗೊತ್ತಿಲ್ಲ.
ನೀನು ಉತ್ತರ, ಒಂದು ದಕ್ಷಿಣ.
ಸಂಡೇ ಬಂತು ಅಂದರೆ ಮಕ್ಳುಗಳಿಗೂ ಸ್ವಲ್ಪ ಹರಳೆಣ್ಣೆ ಎಲ್ಲ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡ್ತೀನಿ. ಏಕೆಂದರೆ ಇಡೀ ದಿನ ಪೂರ್ತಿ ಮನೇಲಿ ಇರ್ತಾರಲ್ವ, ಹಾಗಾಗಿ ಚೆನ್ನಾಗೆ ಹೀಟೆಲ್ಲ ಬಾಡಿ ಹೀಟ್ ಏನಿರುತ್ತೆ ಅದೆಲ್ಲ ಹೋಗುತ್ತೆ. ಹಾಗೆ ಚೆನ್ನಾಗಿ ತಲೇಲಿ ಅದು ಒಂದು ದಿನ ಪೂರ್ತಿ, ಒನ್ ಡೇ ಪೂರ್ತಿ ಇರುತ್ತೆ ಅಂತೇಳಿ ಭಾನುವಾರನೇ ನಾನು ಯಾವಾಗಲೂ ಎಣ್ಣೆ ಹಚ್ಚೋದು ಮಕ್ಳಿಗೆ. ಹಾಗೆ ನನಗೂ ಕೂಡ ಸ್ವಲ್ಪ ಎಣ್ಣೆ ಹಾಕ್ಕೊಡೋಣ ತಲೆಗೆ ಅಂತೇಳಿ ಅವತ್ತು ನಾನು ಎಣ್ಣೆ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಅದೇ ಎಣ್ಣೆ ಇದು. ಆದರೆ ಅವತ್ತು ಸ್ವಲ್ಪ ಬೆಟ್ಟದ ನೆಲ್ಲಿಕಾಯಿನ ನಾನು ಸೇರಿಸಿರ್ಲಿಲ್ಲ, ಮನೇಲಿತ್ತು ಕೂಡ ಮರ್ತುಬಿಟ್ಟಿದ್ದೆ. ಅದನ್ನು ಅನಂತರ ನಾನು ಜಜ್ಜಿಬಿಟ್ಟು ಅದರೊಳಗಡೆನೆ ಹಾಕಿ ಮಿಕ್ಸ್ ಮಾಡಿದೆ. ಒಂದು ಕುದಿ ಕುದಿಸ್ಬಿಟ್ಟು ಮತ್ತೆ ಸೋಸ್ಕೊಂಡು ಬಾಟಲ್ಗೆ ಫಿಲ್ ಮಾಡಿ ಮತ್ತು ಅದೇ ಬೆಟ್ಟದ ನೆಲ್ಲಿಕಾಯಿನ ಜಜ್ಜಿಬಿಟ್ಟು ಒಳಗಡೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಆ ಬಾಟಲ್ಗೆ ಒಂದು ಸ್ಪೂನ್ ಆಗುವಷ್ಟು ಮೆಂತ್ಯಕಾಳನ್ನು ಕೂಡ ಸೇರಿಸಿ ಇಟ್ಕೊಂಡಿದ್ದೀನಿ. ಮತ್ತು ನನಗೆ ಈ ರೀತಿ ಆಯಲ್ ಮಸಾಜ್ ಮಾಡಬೇಕು ಅಂದರೆ ಇಬ್ಬರೂ ಕೂಡ ಕಿತ್ತಾಡ್ತಾರೆ, ರಿಷು ಮತ್ತು ಮೋಕ್ಷ ಇಬ್ಬರೂ. ನಾನು ಹಚ್ತೀನಿ ನಾನು ಹಚ್ತೀನಿ ಎಣ್ಣೆನ ಅಂತ. ಹಾಗೆ ಇಬ್ಬರು ಕೈಲಿ ಕೂಡ ನಾನು ತಲೆಗೆ ಎಣ್ಣೆ ಹಾಕ್ಸ್ಕೋತೀನಿ ಯಾವಾಗ್ಲೂ. ಕೆಲವ್ರಿಗೆ ಅನ್ನಿಸ್ಬೋದು ಇದೆಲ್ಲ ಹೆಣ್ಮಕ್ಳುಗಳು ಮಾಡೋ ಕೆಲಸ, ಗಂಡು ಮಕ್ಕಳು ಮಾಡ್ತಾರಾ ಈ ರೀತಿ ಎಲ್ಲ ಅಂತ. ಆದರೆ ಏನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳುಗಳು ಇಲ್ಲದೆ ಇರೋರಿಗೆ ಗಂಡು ಮಕ್ಳುಗಳನ್ನೇ ಹೆಣ್ಮಕ್ಳು ಥರ ಬೆಳೆಸ್ಕೋಬೇಕು. ಕಷ್ಟ ಸುಖನ ಅರ್ಥ ಮಾಡಿಸಿ ಇವಾಗಿಂದನೇ ಎಲ್ಲ ರೀತಿಯಿಂದನೂ ಅವ್ರಿಗೆ ತಿಳಿಸಿದರೆ ಮುಂದೆ ನಮಗೆ ಆಗ್ತಾರೇನೋ, ನಮ್ಮನ್ನು ನೋಡ್ತಾರೇನೋ ಅನ್ನೋದೊಂದು ಆಸೆ ಅಷ್ಟೇ. ಇನ್ನು ಮನೇಲಿ ಸ್ವಲ್ಪ ಬಾಳೆಹಣ್ಣಿತ್ತು, ಹಾಗೆ ಕಡಲೆಪುರಿನೂ ಇತ್ತು. ಸ್ವಲ್ಪ ರಸಾಯನ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಮಕ್ಕಳು ಅಷ್ಟಾಗೆ ಸ್ವೀಟ್ ತಿನ್ನೋದು ತುಂಬಾ ಕಡಿಮೆ, ಅದಕ್ಕೋಸ್ಕರ ನನಗೆ ಮಾತ್ರನೇ ರಸಾಯನ ಮಾಡ್ಕೋತಾ ಇದ್ದೀನಿ. ಅವರಿಗೆ ಅದೇ ಕಡಲೆಪುರಿನ ಬಳಸ್ಕೊಂಡು ಇಲ್ಲಿ ಗಿರ್ಮಿಟ್ ಅಂದರೆ ಚುರುಮುರಿನ ಮಾಡ್ತಾಯಿದ್ದೀನಿ. ಇದನ್ನು ಉತ್ತರ ಕರ್ನಾಟಕದಲ್ಲಿ ತುಂಬಾ ಮಾಡ್ತಾರೆ ಈ ರೀತಿ. ಆ ಥರ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ ಇವತ್ತು.
ಇನ್ನು ರಸಾಯನ ಮಾಡಿದ್ದಾಯಿತು, ಅದು ಸ್ವಲ್ಪ ನೆನೀತಾ ಇದೆ. ಬೆಲ್ಲ ಕಾಯಿ ಎಲ್ಲ ಹಾಕಿದ್ದೀನಲ್ವ, ಅದರಲ್ಲಿ ನೆನೀತಾ ಇದೆ ಅದು ಕೂಡ. ಹಾಗೆ ಈಗ ಚುರುಮುರಿ ಮಾಡೋದಕ್ಕೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದು ಎಣ್ಣೆ ಕಾಯ್ದ ನಂತರ ಸಾಸಿವೆ, ಅರ್ಧ ಸ್ಪೂನ್ ಜೀರಿಗೆ, ಹಾಗೆ ಒಂದೆರಡು ಹಸಿಮೆಣ್ಸಿಕಾಯಿ ಖಾರಕ್ಕೆ ತಕ್ಕನಂಗೆ. ಖಾರ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಸಿಮೆಣ್ಸಿಕಾಯಿನ ಬಳಸ್ಕೋಬೋದು. ಇದೆಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಆದ ತಕ್ಷಣವೇ ಸ್ವಲ್ಪ ಕಡಲೆ ಬೀಜನ ಹಾಕೋತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ ಎಣ್ಣೆಲೇ ರೋಸ್ಟ್ ಮಾಡ್ತಾಯಿದ್ದೀನಿ ಎಲ್ಲನೂ. ಹಾಗೆ ಹಚ್ಚಿಟ್ಕೊಂಡಿರುವಂಥ ಈರುಳ್ಳಿನೂ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಸ್ವಲ್ಪ ಅರಿಶಿಣದ ಪುಡಿ, ಹಾಗೆ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪೌಡರ್ನು ಕೂಡ ನಾನು ಇದರೊಳಗಡೆ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಅರ್ಧದಿಂದ ಇಲ್ಲ ಒಂದು ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನೂ ಕೂಡ ಈ ಹಂತದಲ್ಲೇ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ರೀತಿ ಎಣ್ಣೆಲೇ ಫ್ರೈ ಮಾಡಿ ನಂತರ ನಾವು ಪುರಿ ಒಳಗಡೆ, ಕಡಲೆ ಪುರಿ ಒಳಗಡೆ ಮಿಕ್ಸ್ ಮಾಡೋದ್ರಿಂದ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಇದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ಹುಣಸೆ ರಸನ ಇದರೊಳಗಡೆ ಹಾಕ್ತಾಯಿದ್ದೀನಿ. ಆನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಇದ್ರ ಜೊತೆ ಒಂದು ಅರ್ಧ ಇಲ್ಲ ಒಂದು ಸ್ಪೂನ್ ಆಗುವಷ್ಟು ಬೆಲ್ಲ ಇಲ್ಲ ಬೆಲ್ಲದ ಪುಡಿನೂ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ರೀತಿ ಉಪ್ಪು, ಖಾರ, ಹುಳಿ ಎಲ್ಲ ಸ್ವೀಟು ಕೂಡ ಇರುತ್ತೆ ಇದರಲ್ಲಿ ಚುರುಮುರಿಲಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ನಂತರ ಇದೆಲ್ಲ ಸ್ವಲ್ಪ ತಣ್ಣಗಾದ ಮೇಲೆ ನಮ್ಗೆ ಎಷ್ಟು ಬೇಕಷ್ಟು ಕಡಲೆಪುರಿನ ಹಾಕ್ಕೊಂಡು ಒಂದು ಬಟ್ಲಿಗೆ ಅದ್ರ ಜೊತೆ ಇದನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ಹಾಗೆ ಇದಕ್ಕೆ ಕೊನೆಯಲ್ಲಿ ಟೊಮೊಟೊ ಕೂಡ ಹಚ್ಚಿಟ್ಕೊಂಡಿದ್ದೆ. ಹಾಗೆ ಒಂದು ಟೊಮೊಟೊ, ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ಹಸಿ ಕ್ಯಾರೆಟ್ ತುರಿನೂ ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೆಲ್ಲ ಮಿಕ್ಸ್ ಆದ ನಂತರ ಕೊನೆಗೆ ಮಿಕ್ಸ್ಚರ್ನ ಕೂಡ ಸೇರಿಸ್ತಾ ಇದ್ದೀನಿ. ಇದಕ್ಕೆ ನಾವು ಯಾವ ಥರ ಬೇಕಾದರೂ ಮಿಕ್ಸ್ಚರ್ನ ಬಳಸ್ಕೋಬೋದು. ನಾನಿಲ್ಲಿ ಸ್ವಲ್ಪ ಮೀಡಿಯಮ್ ಸೈಜು ಮಿಕ್ಸ್ಚರ್ನ ಬಳಸ್ತಾ ಇದ್ದೀನಿ. ಈ ಥರ ಚುರುಮುರಿಗಾಗಿರ್ಬೋದು ಇಲ್ಲ ಪಾನಿಪುರಿಗಾಗಿರ್ಬೋದು, ಆದಷ್ಟು ಮೀಡಿಯಮ್ ಸೈಜ್ ಸೇವನ್ನ ಬಳಸ್ಕೊಂಡ್ರೆ ಚೆನ್ನಾಗಿರುತ್ತೆ.
ಇನ್ನು ಕೊನೆಯದಾಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ರಸನ ಹಾಕಬೇಕು. ಮುಂಚೆನೇ ನಾವು ಹುಣಸೆ ರಸನ ಸ್ವಲ್ಪ ಅರ್ಧ ಕಪ್ಪಷ್ಟು ಸೇರಿಸಿರೋದ್ರಿಂದ ಆದಷ್ಟು ಹುಳಿ ಎಲ್ಲ ಚೆನ್ನಾಗಿ ಸೆಟ್ಟಾಗಿರುತ್ತೆ. ಒಂದು ಅರ್ಧದಷ್ಟು ನಿಂಬೆಹಣ್ಣು ರಸನ ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಕೊನೆಯದಾಗಿ ಹಚ್ಚಿಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಬೌಲ್ಗೆ ಸರ್ವ್ ಮಾಡಿದ್ರೆ ಬಿಸಿ ಬಿಸಿಯಾದ ಉತ್ತರ ಕರ್ನಾಟಕ ಶೈಲಿಯ ಚುರುಮುರಿ ಅಥವಾ ಗಿರ್ಮಿಟ್ ರೆಡಿಯಾಗುತ್ತೆ. ಈ ಚುರುಮುರಿನ ತಣ್ಣಗಾದ್ಮೇಲೆ ತಿನ್ನೋದ್ರಿಂದ ಟೇಸ್ಟ್ ಸಿಗೋದಿಲ್ಲ. ಬಿಸಿ ಬಿಸಿಲೇ ತಿಂದರೆ ಗರ್ಗರಿಯಾಗೆ, ಅಂದರೆ ಸ್ವಲ್ಪ ನಾವು ಕಡಲೆ ಬೀಜ ಅದನ್ನೆಲ್ಲ ಸೇರಿಸಿರೋದ್ರಿಂದ ಚೆನ್ನಾಗಿರುತ್ತೆ ಬಿಸಿ ಬಿಸಿ ತಿಂದ್ರೇ. ಉಪ್ಪು, ಖಾರ, ಹುಳಿ ಮತ್ತು ಸ್ವೀಟು ಎಲ್ಲ ಕೂಡ ಆ್ಯಡ್ ಆಗಿದೆ ಈ ಚುರುಮುರಿಲಿ. ಇದ್ರ ಜೊತೆ ಬಾಳೆಹಣ್ಣಿನ ರಸಾಯನನೂ ಕೂಡ ರೆಡಿ ಆಯಿತು. ಇದರಲ್ಲಿ ಯಾವುದೇ ರೀತಿ ಚೇಂಜಸ್ ಇಲ್ಲ, ಮಾಮೂಲಿ ಮಾಡೋ ಥರನೇ ಬನಾನಾ ರಸಾಯನ ಮಾಡಿರೋದು. ಆದರೆ ಇದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ಹುರ್ಗಡ್ಲೆ ಪುಡಿ, ಹಾಗೆ ಒಂದು ಅರ್ಧ ಸ್ಪೂನು ಇಲ್ಲ ಒಂದು ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಸೇರಿಸಿದ್ದೀನಿ ಅಷ್ಟೇ, ಇನ್ಯಾವುದೇ ರೀತಿ ವ್ಯತ್ಯಾಸ ಇಲ್ಲ. ಈ ಬಾಳೆಹಣ್ಣು ಏನಿದೆ ಅದು ಮತ್ತು ಕಡಲೆಪುರಿ ಸ್ವಲ್ಪ ಎಲ್ಲ ಬೆಲ್ಲದಲ್ಲಿ ಚೆನ್ನಾಗಿ ನೆಂದು ಅದು ನೀರು ನೀರು ಥರ ಬಿಟ್ಕೊಳ್ಳುತ್ತೆ. ಆವಾಗ ನಮಗೆ ರಸಾಯನ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಇಲ್ಲ ಫ್ರಿಡ್ಜಲ್ಲಿ ಬೇಕಾದ್ರೂ ಇಟ್ಬಿಟ್ಟು ಆ ನಂತರ ಬೇಕಾದ್ರೆ ಈಚೆ ತೆಗೆದು ತಿನ್ಬೋದು. ಇನ್ನು ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲ ಮುಗೀತು. ಸ್ವಲ್ಪ ಆಚೆ ಹೋಗಿ ಬರಬೇಕಿತ್ತು, ಮಕ್ಕಳು ನಾನು ಎಲ್ಲ ಹೋಗ್ತಾ ಇದ್ವಿ.
ಅದು ಲಿಫ್ಟ್.
ಏನ್ ಆಫ್ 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 ಆಗ್ತಾ ಇದ್ರೆ ಏನು?
Lift correct. University.
ಬ್ರೇಕ್ಫಾಸ್ಟ್ಗೆ ಅಂತೇಳಿ ಸ್ವಲ್ಪ ರಾಗಿ ದೋಸೆ ಮಾಡೋಣ ಅಂತ ನೈಟೇ ಒನ್ ಅವರ್ ನಾನು ಉದ್ದಿನಬೇಳೆ ಮತ್ತು ಜೊತೆಗೆ ಹೆಸ್ರು ಕಾಳನ್ನ ನೆನೆಯಾಕಿದ್ದೆ. ಅದು ಕೂಡ ಚೆನ್ನಾಗಿ ನೆಂದಿತ್ತು. ಈ ರೀತಿ ನಾವು ಉದ್ದಿನಬೇಳೆನೇ ಬಳಸ್ಕೊಂಡು ಕೂಡ ರಾಗಿ ದೋಸೆ ಮಾಡ್ಬೋದು, ಚೆನ್ನಾಗೇ ಬರುತ್ತೆ. ಇಲ್ಲ ಇದ್ರ ಜೊತೆ ಹೈ ಪ್ರೋಟೀನ್ ಅಂದರೆ ಹೆಸ್ರು ಕಾಳು ಅದನ್ನು ಕೂಡ ಸೇರಿಸಿ ಬಳಸೋದ್ರಿಂದ ಇನ್ನೂ ಚೆನ್ನಾಗೆ ಸ್ಮೂತಾಗಿ ಗರಿಗರಿಯಾಗೆ ಬರುತ್ತೆ ರಾಗಿ ದೋಸೆ. ಹಾಗೆ ಹೆಚ್ಚಿನ ಪೌಷ್ಟಿಕಾಂಶ ಕೂಡ ನಮಗೆ ದೇಹಕ್ಕೆ ಸಿಕ್ತಂಗಾಗುತ್ತೆ. ಇದನ್ನು ಕೂಡ ನಾನು ಚೆನ್ನಾಗಿ ನುಣ್ಣಗೆ ಹಾಕ್ಕೊಂಡು ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ನಮಗೆ ಎಷ್ಟು ಬೇಕಷ್ಟು ರಾಗಿ ಹಿಟ್ಟನ್ನು ಕೂಡ ಒಂದು ರೌಂಡು ಇಲ್ಲ ಒಂದು ಎರಡು ರೌಂಡ್ ಆಗುವಷ್ಟು ಮಿಕ್ಸಿಲೇ ನುಣ್ಣಗೆ ರುಬ್ಕೊಂಡು ಕೊನೆಯಲ್ಲಿ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಕೈಯಿಂದನೇ ಕಲಸಿ ಹಿಟ್ಟನ್ನು ಫರ್ಮೆಂಟೇಷನ್ ಬರೋದಕ್ಕೆ ಇಟ್ಬಿಡ್ತೀನಿ. ಯಾವ ಬೆಳಗ್ಗೆ ಅಷ್ಟರೊಳಗಡೆ ಹಾಗೆ ಫರ್ಮೆಂಟೇಷನ್ ಬಂದಿರುತ್ತೆ. ನಾನು ಯಾವುದೇ ರೀತಿ ಸೋಡಾನ ಬಳಸಿಲ್ಲ, ಆದರೂ ಹಿಟ್ಟು ಉಬ್ಬಿ ಬಂದಿರುತ್ತೆ. ರಾಗಿ ದೋಸೆ ಕೂಡ ಚೆನ್ನಾಗಿ ಬರುತ್ತೆ. ಇನ್ನು ನೋಡ್ತಾ ಇರ್ಬೋದು, ಮಕ್ಕಳು ಕ್ಯಾರಮ್ ಆಡ್ಕೊಂಡು ಹತ್ತು ಗಂಟೆ ಆಗೇ ಹೋಯ್ತು. ಮಲ್ಕೊಂಡ್ರು. ಬೆಳಗ್ಗೆ ಬೇಗ ಏಳಬೇಕು ಸ್ಕೂಲ್ಗೆ ಅಂದರೂ ಎದ್ದೇಳ್ತಾ ಇರಲಿಲ್ಲ, ಆಟ ಆಡ್ತಾನೆ ಇದ್ದರು. ಇನ್ನು ವೀಡಿಯೋನ ಇವತ್ತು ಸೋಮವಾರ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿಗೆ ಅಂತ ನಾನು ಹಿಂದಿನ ದಿನವೇ ರಾಗಿ ಹಿಟ್ಟನ್ನ ರುಬ್ಬಿ ಫರ್ಮೆಂಟೇಷನ್ ಬರೋದಕ್ಕೆ ಇಟ್ಟಿದೆ ಅಲ್ವಾ, ಅದಕ್ಕೆ ಸ್ವಲ್ಪ ಮಸಾಲೆಗಳನ್ನ ಸೇರಿಸೋಣ ಅಂತ ಇಲ್ಲಿ ಒಂದು ಬಾಣಲೆನ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಗೆ ಒಂದು ಎರಡು ಸ್ಪೂನ್ ಆಗುವಷ್ಟು ಕಡಲೆಬೇಳೆನ ಸೇರಿಸ್ತಾ ಇದ್ದೀನಿ. ಏಕೆಂದರೆ ರಾಗಿ ದೋಸೆಯಲ್ಲಿ ಸ್ವಲ್ಪ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಬಾಯಿ ಬಾಯಿಗೆ ಸಿಗ್ತಾ ಇರುತ್ತೆ ಕಡಲೆಬೇಳೆ ಏನಿದೆ ಅದು. ಕಡಲೆಬೇಳೆನ ಸೇರಿಸಿ ಒಂದು ಸ್ವಲ್ಪ ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಗೆ ಖಾರಕ್ಕೆ ತಕ್ಕನಂಗೆ ಹಸಿರು ಮೆಣಸಿನ್ಕಾಯಿನೂ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿ, ಹಾಗೆ ಒಂದು ಅರ್ಧ ಇಲ್ಲ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನೂ ಕೂಡ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿ ಚೆನ್ನಾಗಿ ಎಣ್ಣೆಲೆ ಫ್ರೈ ಮಾಡ್ತಾಯಿದ್ದೀನಿ. ನಾವು ದಪ್ಪ ದಪ್ಪ ಈರುಳ್ಳಿನ ಕಟ್ ಮಾಡಿಬಿಟ್ರೆ ನಾವು ರಾಗಿ ದೋಸೆ ಬಿಡುವಾಗ ಅಷ್ಟು ಚೆನ್ನಾಗಿ ಬರೋದಿಲ್ಲ, ದೋಸೆ ಬಿಡುವಾಗ ಅಷ್ಟು ಚೆನ್ನಾಗಿ ಎಳೆಯೋದಕ್ಕೆ ಆಗೋದಿಲ್ಲ. ಆದಷ್ಟು ಸಣ್ಣದಾಗಿ ಹಚ್ಕೊಂಡು ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಅದು ಬರುತ್ತೆ ದೋಸೆ. ಹಾಗೆ ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಕ್ಯಾರೆಟ್ನು ಕೂಡ ತುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಈ ಹಂತದಲ್ಲೇ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿ ಕೊನೆಗೆ ರಾಗಿ ಹಿಟ್ಟನ್ನು ಒಳಗಡೆಗೆ ಇದನ್ನು ನಾನು ಸೇರಿಸ್ತಾ ಇದ್ದೀನಿ. ಸೇರಿಸಿ ಚೆನ್ನಾಗಿ ರಾಗಿ ಹಿಟ್ಟನ್ನು ಮಿಕ್ಸ್ ಮಾಡಿ ನಾವು ದೋಸೆ ಯಾವ ರೀತಿ ಹಾಕ್ತೀವೋ ಆ ಹಂತಕ್ಕೆ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಇನ್ನು ನೈಟೇ ಈ ಹಿಟ್ಟನ್ನು ಕಲಸಿ ಬಿಡಬೇಕಾದ್ರೆ ಉಪ್ಪನ್ನು ಕೂಡ ನಾನು ಸೇರಿಸಿದ್ದೆ. ಮತ್ತು ಇನ್ನೊಂದು ಅರ್ಧ ಸ್ಪೂನ್ ಆಗುವಷ್ಟು ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಿಟ್ಟನ್ನು ರೆಡಿ ಮಾಡಿ ಎತ್ತಿಟ್ಕೊಂಡೆ. ಮತ್ತು ಈ ರಾಗಿ ದೋಸೆಗೆ ಕಾಂಬಿನೇಷನ್ ಆಗಿ ನಾನಿಲ್ಲಿ ಕಡಲೆಕಾಯಿ ಚಟ್ನಿನ ಮಾಡ್ತಾಯಿದ್ದೀನಿ. ಈ ರಾಗಿ ದೋಸೆಗೆ ಕಡಲೆಕಾಯಿ ಚಟ್ನಿ ಕಾಂಬಿನೇಷನ್ ತುಂಬ ಅಂದರೆ ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿನ ಪೀಸ್ ಮಾಡಿ ಹಾಕ್ಕೊಂಡಿದ್ದೀನಿ, ತುರಿದು ಬೇಕಾದರೆ ಹಾಕೋಬೋದು. ಇದಕ್ಕೆ ಒಂದು ಅರ್ಧ ಇಲ್ಲ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಖಾರದ ಮೆಣಸಿನ್ಕಾಯಿ ಒಂದು ಎರಡರಿಂದ ಮೂರು, ಹಾಗೆ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ, ಮುಂಚೆನೇ ಹುರ್ದು ಇಟ್ಕೊಂಡಿರುವಂತಹ ಕಡಲೆ ಬೀಜನ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಹುರ್ಗಡ್ಲೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ನಮಗೆ ಬೇಕು ಅಂತಂದರೆ ಇದಕ್ಕೆ ಒಂದು ಅರ್ಧ ಇಂಚು ಶುಂಠಿ ಕೂಡ ಸೇರಿಸ್ಕೋಬೋದು, ನಾನಿಲ್ಲಿ ಸೇರಿಸಿಲ್ಲ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಲೋಟ ನೀರು ಹಾಕಿ ನುಣ್ಣಗೆ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಮಾಮೂಲಿ ಚಟ್ನಿ ಮಾಡ್ತೀವಲ್ಲ ಅದೇ ರೀತಿಯೇ ಮಾಡೋದು, ಆದರೆ ಕಡಲೆಕಾಯಿ ಚಟ್ನಿ ಅಂದರೆ ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ ರಾಗಿ ದೋಸೆಗೆ. ಈ ರಾಗಿ ಏನಿದೆ ಅದು ನಮ್ಮ ದೇಹಕ್ಕೆ ತುಂಬ ಅಂದರೆ ತುಂಬ ತಂಪು. ರಾಗಿ ಮುದ್ದೆ ತಿಂದು ತಿಂದು ಬೇಜಾರಾದರೆ ಈ ರೀತಿ ಒಂದೊಂದು ಟೈಮು ನಾವು ರಾಗಿ ದೋಸೆಯನ್ನು ಮಾಡ್ಕೊಳ್ಳೋದ್ರಿಂದ ದೇಹಕ್ಕೆ ತಂಪು, ಆರೋಗ್ಯಕ್ಕೆ ಒಳ್ಳೆಯದು ಕೂಡ. ಬಿಸಿ ಬಿಸಿ ರಾಗಿ ದೋಸೆ ಮೇಲೆ ಚಟ್ನಿ, ಕಡಲೆಕಾಯಿ ಚಟ್ನಿ ಹಾಕ್ಕೊಂಡು ಹಾಗೆ ಒಂದೆರಡು ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ.
ಇನ್ನು ಇದು ಸಾಯಂಕಾಲ ತುಂಬ ಅಂದರೆ ತುಂಬ ಜೋರಾಗಿ ಮಳೆ ಬರ್ತಾಯಿತ್ತು. ಈ ರೀತಿ ಮಳೆ ಬಂದು ತುಂಬ ದಿನವೇ ಆಯಿತು ಅಂತ ಅಂದ್ಕೊತೀನಿ. ಇವತ್ತು ಬರ್ತಾಯಿತ್ತು ಮಳೆ. ಇನ್ನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.